ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದೀಗ ಸ್ಯಾಂಡಲ್ವುಡ್ನ ಕೆಲವರ ಎದೆಯಲ್ಲಿ ಡವಡವ ಅಂತ ಯಾಕಿದು? ಇದೀಗ ಕೇರಳದ ಮಾದರಿಯಲ್ಲೇ, ಕೇರಳದ ಹೇಮಾ ಕಮಿಟಿ ಮಾದರಿಯಲ್ಲೇ karnataka ದಲ್ಲೂ ಕೂಡ ಚಿತ್ರರಂಗದಲ್ಲಿ ಕೆಲವು ನಟಿಯರ ಮೇಲೆ ಮತ್ತಿತರೆ ಸಹನಟಿಯರ ಮೇಲೆ ನಡೆದಿರುವ ಲೈಂಗಿಕ ದುರ್ಬಳಕೆ, ಕಿರುಕುಳ, ದೌರ್ಜನ್ಯ, ಅತ್ಯಾಚಾರ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ವರದಿ ಸಲ್ಲಿಸೋದಕ್ಕೆ ಇಲ್ಲೂ ಕೂಡ ಒಂದು ನ್ಯಾಯಾಂಗ ತನಿಖೆಯ ಸಮಿತಿ ರಚನೆ ಆಗಬೇಕು ಎನ್ನುವಂತಹ ಡಿಮ್ಯಾಂಡ್ ಎದ್ದಿರುವುದೇ ಈ ಡವಡವ ಎನ್ನಲು ಕಾರಣ. ಇವತ್ತು ಈ ಪ್ರಕರಣ ಒಂದು ನಿರ್ದಿಷ್ಟ ಸ್ವರೂಪವನ್ನು ಪಡ್ಕೋತು ಮತ್ತು ಆಡಳಿತ ಯಂತ್ರದ ಕದ ತಟ್ಟುವ ತನಕ, ಮುಖ್ಯಮಂತ್ರಿ ಕಚೇರಿಯ ಕದ ತಟ್ಟುವ ತನಕ ಮುಂದುವರಿಯಿತು. ಹಾಗಾದ್ರೆ ಸರ್ಕಾರ ಇದಕ್ಕೆ ಸ್ಪಂದಿಸುತ್ತಾ? ಇಂಥದ್ದೊಂದು ಕಮಿಟಿಯ ಅಗತ್ಯ karnataka ದ ಸ್ಯಾಂಡಲ್ವುಡ್ನಲ್ಲೂ ಅಗತ್ಯ ಇದೆಯಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಸ್ಯಾಂಡಲ್ವುಡ್ನಲ್ಲಿ ಇದೀಗ ಕೆಲವರ ಎದೆಯಲ್ಲಿ ಡವಡವ ಅಂದ್ರೆ ಕೇರಳ ಮಾದರಿಯಲ್ಲಿ, ಕೇರಳದಲ್ಲಿ ಹೇಮಾ ಕಮಿಟಿಯ ಮಾದರಿಯಲ್ಲಿ ಇಲ್ಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಆಗುತ್ತಿರುವಂತಹ ಲೈಂಗಿಕ ಕಿರುಕುಳ, ದೌರ್ಜನ್ಯ ಅಥವಾ ದುರ್ಬಳಕೆ ಅಥವಾ ಒತ್ತಡ ಇತ್ಯಾದಿ ವಿಚಾರಗಳ ಬಗ್ಗೆ ತನಿಖೆ ನಡೆಸಿ ವರದಿಯನ್ನ ಸಲ್ಲಿಸೋದಕ್ಕೆ ಹೇಮಾ ಕಮಿಟಿಯ ಮಾದರಿಯಲ್ಲಿ ಇಲ್ಲೂ ಕೂಡ ಒಂದು ವರದಿಯನ್ನ, ಇಲ್ಲೂ ಕೂಡ ಒಂದು ಸಮಿತಿಯನ್ನ ರಚನೆ ಮಾಡಬೇಕು ಎನ್ನುವಂತಹ ಕೂಗೆದ್ದಿರುವುದೇ ಇಂಥದ್ದೊಂದು ತಳಮಳಕ್ಕೆ ಕಾರಣ. ಇಲ್ಲಿ Film Society for Right and Equality FIRE ಎನ್ನುವಂತಹ ಸಂಸ್ಥೆ, ಕವಿತಾ ಲಂಕೇಶ್ ಅದರ ಮುಖ್ಯಸ್ಥರು, ಅವರ ಸಾರಥ್ಯದಲ್ಲಿ ಈ ಕೂಗೆದ್ದಿದೆ. ಗಣನೀಯ ಸಂಖ್ಯೆಯಲ್ಲಿ ಚಿತ್ರರಂಗದ ಪ್ರಭಾವಿಗಳು, ಕಿಚ್ಚ ಸುದೀಪ್ ಸೇರಿದಂತೆ ಪ್ರಭಾವಿ ನಟ ನಟಿಯರು ಒಂದು ಸಹಿಯನ್ನ ಮಾಡಿ ಇವತ್ತು ಖ್ಯಾತ ಪತ್ರಕರ್ತೆ, ಬರಹಗಾರ್ತಿ, ಸಾಮಾಜಿಕ ಹೋರಾಟಗಾರ್ತಿ ಡಾಕ್ಟರ್ ವಿಜಯ ಅವರ ಸಾರಥ್ಯದಲ್ಲಿ ಶ್ರುತಿ ಹರಿಹರನ್ನು, ನೀತು ಮೊದಲಾದ ನಟಿಯರ ನಿಯೋಗ, ಚೇತನ ಹಿಂಸಾ ಚೇತನ್ ಅವರ ನಿಯೋಗ ಮುಖ್ಯಮಂತ್ರಿಯನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿತು. ಹಾಗಾದ್ರೆ ಇದರಿಂದ ಆಗುವ ಪರಿಣಾಮ ಏನು, ಯಾಕಿಂಥ ಅಗತ್ಯ ಇದೆ? ಇದರ ಬಗ್ಗೆ ನಟಿ ಸಂಗೀತಾ ಭಟ್ಟು ತನ್ನದೇ ಆದಂತಹ ವಾದವನ್ನ ಮಂಡಿಸಿದ್ರು. ಒಂದು, ಚಿತ್ರರಂಗದಲ್ಲಿ ನಟಿಯರ ಸೇಫ್ಟಿಯ ಅಗತ್ಯ, ಭದ್ರತೆಯ, ರಕ್ಷಣೆಯ ಅಗತ್ಯ ಇದೆ. ಇದು ಇವತ್ತಿನ ತುರ್ತು ಅಗತ್ಯ. ರಕ್ಷಣೆಯನ್ನ ಕೊಡಬೇಕಾದವ್ರು ಯಾರು? ಒಂದು ಕಲಾವಿದರ ಸ್ವಯಂ ರಕ್ಷಣೆ, ಇನ್ನೊಂದು ಚಿತ್ರರಂಗದಿಂದ ಅವರಿಗೆ ಕೊಡಬೇಕಾದಂತಹ ರಕ್ಷಣೆ. ಅವಕಾಶಗಳನ್ನ ಅರಸಿ ಚಿತ್ರರಂಗದಲ್ಲಿ ಬದುಕನ್ನ ಕಟ್ಕೊಳ್ಳೋದಕ್ಕೆ, ಚಿತ್ರರಂಗದಲ್ಲಿ ತನ್ನ ಭವಿಷ್ಯವನ್ನು ಕಟ್ಕೊಳ್ಳೋಕ್ಕೆ ಬರುವಂತಹ ಹೆಣ್ಣು ಮಕ್ಕಳನ್ನ ಚಿತ್ರರಂಗದ ಕೆಲವರು ಹೇಗೆ ಒತ್ತಡದ ಸುಳಿಗೆ ಸಿಲುಕಿಸಿ, ಬಲೆಯಲ್ಲಿ ಸಿಲುಕಿಸಿ ಹೇಗೆ ಅವರನ್ನ ದುರ್ಬಳಕೆ ಮಾಡ್ಕೋತಾರೆ, ಅದು ಆಗಬಾರ್ದು, ಅದಕ್ಕೆ ಒಂದು ಶಾಶ್ವತ ಪರಿಹಾರ ಇರಬೇಕು ಅನ್ನುವಂತಹ ವಾದವನ್ನ ಇದೀಗ ಮುಂದಿಡ್ಲಾಗ್ತಿದೆ. ಅಂದ್ರೆ ಒಂದು ರೀತಿಯಲ್ಲಿ ಇಂತಹದ್ದೊಂದು ಕಮಿಟಿ ರಚನೆ ಮಾಡಿ ಬರುವ ದಿನಗಳಲ್ಲಿ ನಾವು ಯಾರಾದರೂ ತಪ್ಪು ಹೆಜ್ಜೆಯನ್ನಿಟ್ಟ ನಮ್ಮ ಮೇಲೆ ನಿಗಾ ಇಡುವಂಥವ್ರು ಇದ್ದಾರೆ ಎನ್ನುವಂತಹ ಎಚ್ಚರಿಕೆಯ ಸಂದೇಶ ಸ್ಯಾಂಡಲ್ವುಡ್ನಲ್ಲಿ ಆ ಕೆಲವರಿಗಾದರೂ ರವಾನೆ ಆಗಬೇಕು ಎನ್ನುವ ಅಭಿಪ್ರಾಯವನ್ನ ನಟ ನಟಿಯರು ಹಾಕ್ತಿರೋದು ಇಲ್ಲಿ ಮುಖ್ಯವಾದಂತಹ ಸಂಗತಿ. ಇದರಿಂದಾಗಿ ಪ್ರತಿಭಾವಂತ ಹೆಣ್ಮಕ್ಳು ಚಿತ್ರರಂಗಕ್ಕೆ ಬರೋದಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಗೆ ಹಾಗೇನೆ ಕ್ರಿಯಾಶೀಲ ಹೆಣ್ಮಕ್ಳುಗಳು ಚಿತ್ರರಂಗದಲ್ಲಿ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ, ತಮ್ಮ ಭವಿಷ್ಯವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಅಭಿಪ್ರಾಯ ಸಂಗೀತಾ ಭಟ್ ಅವರದು. ಹೀಗಾಗಿ ಡಾಕ್ಟರ್ ವಿಜಯ ಅವರ ಸಾರಥ್ಯದಲ್ಲಿ ಇವತ್ತು ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿ ಮನವಿ ಪತ್ರವನ್ನು ಕೂಡ ಸಲ್ಲಿಸಲಾಗಿದೆ. ಮುಖ್ಯಮಂತ್ರಿಯಿಂದ ಅದನ್ನ ಪರಿಶೀಲಿಸುವಂತಹ ಭರವಸೆ ಕೂಡ ಬಂದಿದೆ. ಈಗ ಸಂಗೀತಾ ಭಟ್ ಯಾಕೆ ಇಂಥದ್ದೊಂದು ಕಮಿಟಿ karnataka ದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಬೇಕು ಅನ್ನೋದನ್ನ ವಿವರಿಸ್ತಾರೆ, ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನಾನು Sangeetha Bhat Sudarshan. FIRE Film Industry for Rights and Equality ಕಡೆಯಿಂದ CM ಅವರಿಗೆ ಒಂದು ಮನವಿನ ನಾವಿವತ್ತು ತಲುಪಿಸಿದ್ದೀವಿ. ಇದರಲ್ಲಿ ಹಲವಾರು ನಮ್ಮ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುವಂಥ ಹಲವಾರು ನಟರು, ಟೆಕ್ನಿಷಿಯನ್ಸ್, ಪತ್ರಕರ್ತರು, ಬರಹಗಾರರು, ಸುಮಾರು ಜನರ ಸಹಿ ಸಹ ಇದರಲ್ಲಿ ಇರುತ್ತೆ. ಇದನ್ನ ನಾವು ಯಾಕೆ ಅವ್ರಿಗೆ ತಲುಪಿಸ್ತಾ ಇದ್ದೀವಿ ಅಂದ್ರೆ, ಇತ್ತೀಚೆಗೆ ನೀವೆಲ್ಲರೂ ಕೇಳಿರೋ ಹಾಗೆ ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಹೊರಗಡೆ ಬಂತು ಮಲಯಾಳಂ ಇಂಡಸ್ಟ್ರಿಯಲ್ಲಿ. ಅದಕ್ಕೋಸ್ಕರ ಇದನ್ನ ಮಾಡ್ತಿದೀವಿ ಅಂತಲ್ಲ, ಹಲವಾರು ವರ್ಷಗಳ ಹಿಂದೆ ಕನ್ನಡ ಇಂಡಸ್ಟ್ರಿಯಲ್ಲೂ ಸಹ ಮೀಟು ವಿಷಯದಲ್ಲಿ ಸುಮಾರು ಜನ ತಮ್ಗಾದಂಥ ಸೆಕ್ಷುವಲ್ ಹ್ಯಾರಸ್ಮೆಂಟ್ಸ್ ಆಗಿರ್ಬೋದು ಅಥವಾ ಅವ್ರಿಗಾದಂಥ ಒಂದು ಡಿಸ್ಕಂಫರ್ಟ್, ಇಂಡಸ್ಟ್ರಿಲಿ ಸೇಫ್ಟಿ ಇಲ್ಲದೆ ಇರುವಂಥ ವಿಷಯಗಳು ಇದೆಲ್ಲ ಹೊರಗಡೆ ಬಂತು. ಸೊ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಆಗ್ಲಿಂದಾನೇ ಫೈರ್ ಸಂಸ್ಥೆ ಕಡೆಯಿಂದ ಹಾಗೂ ಹೆಚ್ಚು ನಟಿಯರಾಗ್ಲಿ ಅಥವಾ ನಮ್ಮ ಸಿನಿಮಾ ಇಂಡಸ್ಟ್ರಿಯವರು ಇದ್ರ ಕಡೆ ಕೆಲಸ ಮಾಡ್ತಾನೆ ಇದ್ರು. ಅಂಡ್ ಅದು ಅಷ್ಟು ಸಫಲ ಆಗದಿದ್ರು ಒಂದು ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆಗಿತ್ತು. ಬಟ್ ಈಗ ಜಸ್ಟಿಸ್ ಹೇಮಾ ಕಮಿಟಿ ರಿಪೋರ್ಟ್ ಬಂದ ನಂತರ ನಮಗೂ ಒಂದು, ನಮ್ಮ ಕನ್ನಡ ಇಂಡಸ್ಟ್ರಿಗೂ ಒಂದು, ನಮ್ಮ ಒಂದು ರಕ್ಷಣೆಗೋಸ್ಕರ ಅಥವಾ ನಮ್ಮ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮಾತ್ರ ಅಂತ ಅಲ್ಲ ಇಲ್ಲಿ ಸೇಫ್ಟಿ ಇಲ್ಲದೆ ಇರೋದು, ಪ್ರತಿಯೊಬ್ಬರಿಗೂ ಒಂದು ಸೇಫ್ ವರ್ಕ್ ಎನ್ವೈರ್ನ್ಮೆಂಟ್ ಅನ್ನೋದು ಒಂದು ಕ್ರಿಯೇಟ್ ಆಗಬೇಕು ಅನ್ನೋದು ನಮ್ಮ ಮೊದಲನೇ ಒಪಿನಿಯನ್, ನಮ್ಮ ಮೊದಲನೇ ಉದ್ದೇಶ. ಸೊ ಈಗ ಇಲ್ಲೂ ಒಂದು ಇದೇ ರೀತಿ ಕಮಿಟಿಯನ್ನ ನಮ್ಮ ಗವರ್ಮೆಂಟ್ ಮಾಡಿಕೊಟ್ರೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ನಾಳೆ ಬರುವಂತ ಪೀಳಿಗೆಗಳಿಗೆ, ನಾಳೆ ಬರುವಂತ ಆಕ್ಟರ್ಸು ಆಕ್ಟ್ರೆಸಸ್ಗಳಿಗೆ ಇದೊಂದು ಸೇಫ್ ವರ್ಕ್ ಎನ್ವೈರ್ನ್ಮೆಂಟ್ ಆಗ್ಲಿ ಅಂತ. ಮತ್ತೆ ಇರುವಂತ ಇನ್ಇಕ್ವಾಲಿಟಿ ಬಗ್ಗೆನೂ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗ ಹೊಸದಾಗಿ ಬಂದಿರೋರ್ಗೆ ಸಂಭಾವನೆ ಕೊಡದೇ ಇರೋದು ಅಥವಾ ತುಂಬಾ ಕೆಲಸ ಮಾಡಿರುವಂತವ್ರಿಗೂ, ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತವ್ರಿಗೂ ಇಲ್ಲ ಸಂಭಾವನೆ ಕೊಡಕ್ ಆಗಲ್ಲ ಅಥವಾ ಕೊಡದೇ ಇರುವಂತದ್ದು, ಈ ರೀತಿ ವಿಷಯಗಳಿಗೂ ಒಂದ್ ಸ್ವಲ್ಪ ಗಮನ ಹರಿಸ್ಲಿ ಅನ್ನೋದು ನನ್ನ ಒಪಿನಿಯನ್. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಸೇಫ್ಟಿ ಮೇನ್ ತುಂಬಾನೇ ಮುಖ್ಯವಾದಂತ ಒಂದು ವಿಷಯ ನಾವು ನೋಡ್ಕೊಳ್ಬೇಕಾದದ್ದು. ಇದನ್ನ ನಾವು ಹೇಗೆ ಅಪ್ರೋಚ್ ಮಾಡಬಹುದು ಅಂತ ನನ್ನ ಅನಿಸಿಕೆ ಅಂದ್ರೆ, ಈಗ ಇದ್ರ ಬಗ್ಗೆ ನಾವು ಜನರಿಗೆ ನಾಲೆಡ್ಜ್ ಕೊಡ್ಬೇಕಾಗತ್ತೆ. ಇದ್ರ ಬಗ್ಗೆ ಹೇಗೆ ನಾವು ಇದನ್ನ ಟ್ಯಾಕಲ್ ಮಾಡಬಹುದು, ಈ ರೀತಿ ಒಂದು ನಾನೊಬ್ಬ ಹೆಣ್ಣಾಗಿ, ನಾನೊಬ್ಬ ನಟಿಯಾಗಿ ನನಗೇನಾದ್ರೂ ತೊಂದರೆ ಆಯ್ತಂದ್ರೆ ನಾನು ಹೇಗೆ ಅದನ್ನ ಟ್ಯಾಕಲ್ ಮಾಡಬಹುದು ಅನ್ನೋ ಒಂದು ಕೆಲವೊಂದು ಅವೇರ್ನೆಸ್ ವರ್ಕ್ಶಾಪ್ಸ್ ಈ ರೀತಿ ಎಲ್ಲ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಈಗ ನಮ್ಮ ಇಂಡಸ್ಟ್ರಿಗಳಲ್ಲಿ, ನಮ್ಮ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕಂಪನೀಸ್ ತರ, ಕಾರ್ಪೊರೇಟ್ ಕಂಪನೀಸ್ ತರ ಒಂದು ಆರ್ಗನೈಸ್ ಸ್ಟ್ರಕ್ಚರ್ ಇಲ್ಲ. ಸೊ ಅದನ್ನ ನಾವಿಲ್ಲಿ ತಂದಾಗ ಅಟ್ಲೀಸ್ಟ್ ಈಗ ಒಂದು HR policies ಅಂತ ನಾವೇನು ಕೇಳಿರ್ತೀವಿ ಕಾರ್ಪೊರೇಟ್ ಕಂಪನೀಸ್ ಅಲ್ಲಿ, ಆ ರೀತಿ ಒಂದು ಪಾಲಿಸೀಸ್ ನ ತುಂಬಾ ಸ್ಟ್ರಾಂಗ್ ಆದಂತ ಪಾಲಿಸೀಸ್ ನ ಇಲ್ಲಿ ತಂದಾಗ ಈ ರೀತಿ ಹ್ಯಾರಸ್ಮೆಂಟ್ಗಳನ್ನ ಮತ್ತು ಆಗುವಂತ ಸಮಸ್ಯೆಗಳನ್ನ, ಹೆಣ್ಮಕ್ಳ ಮೇಲೆ ಆಗುವಂತ ದೌರ್ಜನ್ಯಗಳನ್ನ ನಾವು ತಡೆಗಟ್ಟಬಹುದು, ಕಂಪ್ಲೀಟ್ ಆಗಿ ಅದಕ್ಕೊಂದು ಫುಲ್ ಸ್ಟಾಪ್ ಹಾಕಬಹುದು ಅನ್ನೋದು ನನ್ನ ಅನಿಸಿಕೆ.
ಈಗ ಒಂದು ಚಿತ್ರಣವನ್ನು ನಾವು ನೋಡಿದ್ವಿ, ಯಾಕೆ ಇಂಥದ್ದೊಂದು ಕಮಿಟಿ ಸ್ಯಾಂಡಲ್ವುಡ್ನಲ್ಲೂ ಬೇಕು ಅನ್ನೋದ್ರ ಬಗ್ಗೆ ಈಗ ಹೇಳಿದ್ವಿ. ಈಗ ಪ್ರಖ್ಯಾತ ನಿರ್ಮಾಪಕ ಉಮಾಪತಿಯವರು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಉಮಾಪತಿಯವರು ಸುಪ್ರಸಿದ್ಧ ನಿರ್ಮಾಪಕರು ಮತ್ತು ಪ್ರಭಾವಿ ನಟರ ನಟಿಯರ ಜೊತೆ ಅವರು ಒಡನಾಟವನ್ನ ಹೊಂದಿರೋರು, ಚಿತ್ರರಂಗದ ಆಳ ಅಗಲವನ್ನ ಬಲ್ಲವರು. ಅವರು ಹೇಳೋದು ಬೇಸಿಕಲಿ ಹೆಣ್ಣು ಮಕ್ಕಳ ರಕ್ಷಣೆಯ ವಿಚಾರ ಬಂದಾಗ ಅದಕ್ಕೆ ಇಡೀ ಚಿತ್ರರಂಗವೇ ಒಂದಾಗಬೇಕು ಅನ್ನುವಂತಹ ಒಂದು ಪಾಸಿಟಿವ್ ಒಪಿನಿಯನ್ ಅನ್ನ ಉಮಾಪತಿಯವರು ಹೇಳ್ತಾರೆ. ಇಲ್ಲಿ ಹೆಣ್ಣು ಒಂದು ಅವರ ರಕ್ಷಣೆಯನ್ನ, ಆತ್ಮರಕ್ಷಣೆಯನ್ನ ಅವ್ರು ಮಾಡ್ಕೋಬೇಕಾಗುತ್ತೆ. ಎರಡನೇದು ಅವರು ಚಿತ್ರರಂಗದ ಸದಸ್ಯರು ಅನ್ನುವಂತಹ ವಿಚಾರ ಬಂದಾಗ ಅವರ ರಕ್ಷಣೆಯನ್ನ ಮಾಡಬೇಕಾದಂತಹ ಜವಾಬ್ದಾರಿ ಚಿತ್ರರಂಗದ್ದಾಗುತ್ತೆ. ಇದು ತುಂಬಾ ಸೆನ್ಸಿಬಲ್ ಆದಂತಹ ಮಾತು. ಅದು ಒಂದ್ ರೀತಿಯಲ್ಲಿ ಅವರು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ಏನಾಗ್ಬಿಡುತ್ತೋ ಎಂತಾಗ್ಬಿಡುತ್ತೋ ಅನ್ನೋ ಆತಂಕವನ್ನ ಮೀರಿ ಒಂದ್ ರೀತಿಯಲ್ಲಿ ಆ ಹೆಣ್ಣು ಮಕ್ಕಳ ನಮ್ಮ ನಮ್ಮ ವೃತ್ತಿಯ ಒಂದು ಭಾಗ ಆಗಿರೋದ್ರಿಂದ, ನಮ್ಮ ಈ ಜಗತ್ತಿನ ಒಂದು ಭಾಗ ಆಗಿರೋದ್ರಿಂದ ಅವರಿಗೆ ರಕ್ಷಣೆಯನ್ನು ಕೊಡುವ ಜವಾಬ್ದಾರಿ ಕೂಡ ಒಂದು ಮಾರಲ್ ನೈತಿಕತೆ ನಮ್ಮ ಮೇಲಿದೆ, ನೈತಿಕ ಜವಾಬ್ದಾರಿ ನಮ್ಮ ಮೇಲಿದೆ ಅನ್ನುವಂತಹ ಒಂದು ಸೆನ್ಸಿಬಲ್ ರಿಯಾಕ್ಷನ್ ಅನ್ನ ಅವರು ಹೇಳಿದ್ದಾರೆ. ಈಗ ಅವರ ಪ್ರತಿಕ್ರಿಯೆಯನ್ನ ನಾವು ನೋಡೋಣ.
ವಿಚಾರ ಸೌಂಡ್ ಮಾಡ್ತಿದೆ ಮೀಟು ಲೈಂಗಿಕ ಶೋಷಣೆಗೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇವಾಗ ಅದಕ್ಕೆ ಅಂತ ಒಂದು ಏನು ನಮ್ಮ ನೆರೆ ರಾಜ್ಯದಲ್ಲಿ ಒಂದು ತಂಡ ರಚನೆ ಮಾಡಿದ್ದಾರೆ. ಆಗಲಿ ಸರ್, ಅದರಿಂದ ಯಾರಿಗೆ ತೊಂದರೆ ಆಗಿದೆ, ಯಾರು ಶೋಷಿತರಿದ್ದಾರೆ, ಅವರು ಧ್ವನಿ ಜೋರು ಮಾಡಿ ಅದ್ರ ಬಗ್ಗೆ ವಿಚಾರಗಳನ್ನ ಮಾತಾಡಬೇಕಾಗ್ತದೆ. ಯಾಕಂದರೆ ಇಲ್ಲಿ ನಮಗೆ, ನಮ್ಮ ಜೀವನಕ್ಕೆ, ನಮ್ಮ ಬೆಳವಣಿಗೆಗೆ ನಾವೇ ಜವಾಬ್ದಾರರು. ಆ ರೀತಿ ಏನಾದರೂ ತಪ್ಪುಗಳಾಗಿದ್ದರೆ ಸರಿಯಾದ ದಾರಿಯಲ್ಲಿ ನ್ಯಾಯ ಸಿಗುವಂಥ ಕೆಲಸಗಳಾಗಲಿ.
ಈ ರೀತಿಯಾದಂತಹ ಕಮಿಟಿಗಳಾದಾಗ ಒಂದು ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಹೆಣ್ಮಕ್ಳುಗಳು ಅಷ್ಟೇ ಅಲ್ಲ, ಬೇರೆ ನಟರಿಗೂ, ಅಂದರೆ ಒಬ್ಬ ಹೇರ್ ಸ್ಟೈಲಿಸ್ಟ್ ಹಿಡಿದು ಒಬ್ಬ ಜೂನಿಯರ್ ಆರ್ಟಿಸ್ಟ್ಗೂ ಕೂಡ ಒಂದಷ್ಟು ಫೆಸಿಲಿಟೀಸ್ಗಳು ಬೇಕು ಅನ್ನುವಂಥ ಕೂಗು ಕೇಳ್ತಾ ಇದೆ. ಸೊ ಇದನ್ನೆಲ್ಲ ಕೊಡಬೇಕಾಗಿರೋದು ಒಬ್ಬ ನಿರ್ಮಾಪಕರು. ಒಬ್ಬ ನಿರ್ಮಾಪಕರಾಗಿ ಏನು ಹೇಳ್ತೀರಾ ಸರ್ ಅಂಥ ವಿಚಾರಗಳಿಗೆ?
ಸರ್, ಇವಾಗ ನಮ್ಮ ಬ್ಯಾನರ್ನಲ್ಲಿ ಯಾವುದೇ ಸಿನಿಮಾ ಆಗಿದ್ರು ಕೂಡ ನೀವು ಯಾರು ಬೇಕಾದ್ರೂ ವಿಚಾರಿಸ್ಕೋಬೋದು. ಅದರಲ್ಲೂ ಮುಖ್ಯವಾಗಿ ಹೆಣ್ಮಕ್ಳು ಸೆಟ್ಟಿಗೆ ಬಂದು ಮನೆಗೆ ತಲುಪೋವರೆಗೂ ನನ್ನ ಜೊತೆಯಲ್ಲಿ ನಮ್ಮ ಹುಡುಗರು ಅಪ್ಡೇಟ್ ಕೊಡ್ತಾ ಇರ್ತಾರೆ, ಇಂಥವ್ರು ತಲುಪಿದ್ರು, ಇಂಥವ್ರು ರೀಚ್ ಆದರು, ಹಿಂಗೆ ಅಂತೇಳಿ. ಯಾಕೆಂದರೆ ಯಾರದೇ ಮನೆ ಹೆಣ್ಮಕ್ಳಾದ್ರೂ ನಮ್ಮನೆ ಹೆಣ್ಮಕ್ಳಿದ್ದಂಗೆ. ಅದೇ ರೀತಿ ನಮ್ಮಲ್ಲಿ ರಾಮ ರಾಮ ಸಾಂಗ್ ಆಯ್ತಲ್ಲ, ಸುಮಾರು ಡ್ಯಾನ್ಸರ್ಸ್ ಸುಮಾರು ಒಂದು 2-2.5 ಸಾವಿರ ಜನ ಡ್ಯಾನ್ಸರ್ಸು ಇದ್ರು. ಅದರಲ್ಲಿ ನಾವು ಸಿನಿಮಾ ಸೆಟ್ ಹಾಕ್ಬೇಕಾದ್ರೆ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಏನು ಚೇಂಜಿಂಗ್ ರೂಮ್ ಇರ್ಬೋದು ಅಷ್ಟೇ, ರೆಸ್ಟ್ ರೂಮ್ ಇರ್ಬೋದು ಅಷ್ಟೇ, ಪ್ರತಿಯೊಂದನ್ನು ನಾವು ಫಸ್ಟ್ ಅದನ್ನು ರೆಡಿ ಮಾಡಿ ಆಮೇಲೆ ಸೆಟ್ ಹಾಕ್ತೀವಿ. ಯಾಕೆ ಮಾತು ಹೇಳ್ತೀನಿ ಅಂದರೆ ನಮ್ಮ ಕುಟುಂಬದವರೇ ಬರ್ಬೋದು, ನಾಳೆ ದಿವಸ ಕ್ಯಾರವನ್ ಎಷ್ಟು ಅಂತ ನಾವು ತರ್ಸೋಕ್ಕೆ ಸಾಧ್ಯ ಇಲ್ಲ. ಸೊ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಪ್ರತಿಯೊಬ್ಬ ಏನು ನಿರ್ಮಾಪಕರು ಕೂಡ ಅದನ್ನು ವ್ಯವಸ್ಥೆ ಮಾಡ್ತಾರೆ, ಅದರಲ್ಲೇನು ಎರಡನೇ ಮಾತೇ ಇಲ್ಲ. ಬಟ್ ಸಣ್ಣ ಪುಟ್ಟ ನ್ಯೂನ್ಯತೆಗಳಿರ್ತವೆ, ನ್ಯೂನ್ಯತೆಗಳು ಆಗದೆ ಇದ್ದಂಗೆ ನೋಡ್ಕೋಬೇಕಾಗಿರೋದು ನಿರ್ಮಾಪಕರ ಹಾಗೂ ಸಿನಿಮಾ ತಂಡದವರ ಒಂದು ಕರ್ತವ್ಯ ಆಗ್ತದೆ.
ಉಮಾಪತಿಯವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಮೂಲತಃ ರಕ್ಷಣೆ, ಆತ್ಮರಕ್ಷಣೆ ಅನ್ನುವ ವಿಚಾರ ಬಂದಾಗ ಅಥವಾ ಯಾವುದೇ ಒಂದು ಸಂಬಂಧ ಸಂಪರ್ಕದ ವಿಚಾರ ಬಂದಾಗ ಅದು ವ್ಯಕ್ತಿಗತ ವಿಚಾರ ಕೂಡ ಆಗ್ಬಿಡುತ್ತೆ, ಕೆಲವು ಸರಿ ಅವರವರ ಕುಟುಂಬದ ವಿಚಾರ ಕೂಡ ಆಗ್ಬಿಡುತ್ತೆ. ಹೀಗಿರ್ಬೇಕಾದ್ರೆ ಇಂತಹ ವಿಚಾರಗಳನ್ನ ಅತ್ಯಂತ ಸೆನ್ಸಿಬಲ್ ಆಗಿ ನಾವು ಅದನ್ನ ಹ್ಯಾಂಡಲ್ ಮಾಡಬೇಕಾಗ್ಬರುತ್ತೆ. ಕೇವಲ ಲೈಂಗಿಕ ದೌರ್ಜನ್ಯದಂತಹ ವಿಚಾರಗಳು ಅವು ಸುದ್ದಿಯ ಗ್ರಾಸವಾಗಿ ಒಂದ್ ನಾಲ್ಕು ದಿನ ಅವ್ರ ಇವ್ರ ಬಾಯಲ್ಲಿ ಒಂದು ಚಪ್ಪರಿಸ್ಕೊಂಡು ಸುದ್ದಿಯಾಗಿ ಅಲ್ಲೂ ಅಷ್ಟಕ್ಕೆ ನಿಂತು ಹೋಗಿ ಆಗುವಂತಹ ಕೆಲಸ ಆಗಬಾರ್ದು. ಈಗ ಮೀಟು ಅಭಿಯಾನ ಶುರುವಾದಾಗ ಏನು ಅದ್ರ ರಿಸಲ್ಟ್ ಏನಾಯ್ತು? ಏನೂ ಆಗ್ಲಿಲ್ಲ. ಇಲ್ಲಿ ಅಂತಹ ಕ್ರೈಸಿಸ್ಗಳು ಬಂದಾಗ ಸ್ಯಾಂಡಲ್ವುಡ್ನಲ್ಲೇ ಅಲ್ಲಿ ಆ ಮೀಟು ಆರೋಪವನ್ನ ಮಾಡಿದಂಥವ್ರೆ ಬಲಿಪಶುಗಳು ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಚಿತ್ರರಂಗ ಹೇಗೆ ಸೆನ್ಸಿಬಲ್ ಆಗಿ ವರ್ತಿಸ್ತಾ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಮುಖ್ಯ. ಹೀಗಾಗಿ ಸರ್ಕಾರದ ಅಂಗಳದಲ್ಲಿ ಇದೀಗ ಈ ಫೈರ್ ಸಂಸ್ಥೆ ಇಂಥದ್ದೊಂದು ಹೇಮಾ ಕಮಿಟಿ ಅಂತಹ ರಿಪೋರ್ಟ್ ಅನ್ನ ಸರ್ಕಾರ ಮಾಡಬೇಕು ಅನ್ನುವ ಒಂದು ಬೇಡಿಕೆಯನ್ನ ಖ್ಯಾತ ನಟ ನಟಿಯರ ಸಹಿಯ ಜೊತೆ ಇದೀಗ ಸರ್ಕಾರದ ಅಂಗಳಕ್ಕೆ ಆ ಚೆಂಡನ್ನ ಇಟ್ಟಿದ್ದಾರೆ. ಅದು ಮುಖ್ಯಮಂತ್ರಿಗಳ ಅಂಗಳದಲ್ಲಿ ಚೆಂಡು ಪುಟಿತಾ ಇದೆ. ಅದು ಒಂದು ರೀತಿಯಲ್ಲಿ ಜೇನು ಹುಟ್ಟಿಗೆ ಕೈ ಹಾಕುವಂತಹ ಕೆಲಸ. ಅದು ಒಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ ಮೇಲೆ ಅದ್ರ ಮುಂದೆ ಬರುವಂಥವ್ರು, ಅವ್ರು ಹೇಳುವಂಥವ್ರು ಮತ್ತು ಯಾವ ವ್ಯಕ್ತಿಗಳ ಮೇಲೆ ಅವರು ಆ ಮಾತನ್ನು ಹೇಳ್ತಾರೆ, ಯಾವ ಉದ್ದೇಶಕ್ಕೆ ಹೇಳ್ತಾರೆ, ಇದ್ರಲ್ಲಿ ಸತ್ಯ ಎಷ್ಟು, ಸುಳ್ಳೆಷ್ಟು, ಅರ್ಧ ಸತ್ಯ ಎಷ್ಟು, ಆಗ ಹೇಗಿತ್ತು ಪರಿಸ್ಥಿತಿ, ಈಗ ಆರೋಪ ಮಾಡಬೇಕಾದ್ರೆ ಆ ಸಂಬಂಧಗಳು ಏನಾಗಿವೆ, ಹೀಗೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಆದ್ರಿಂದ ಸರ್ಕಾರ ಈ ವಿಚಾರದಲ್ಲಿ ಯಾವ ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ತಾ, ಇದೀಗ ಈ ಚಿತ್ರರಂಗ ಇಂಥದ್ದೊಂದು ವಿವಾದಕ್ಕೆ ಹೇಗೆ ಸ್ಪಂದಿಸುತ್ತೆ ಅನ್ನುವ ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಾನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.